ಮಗ ಬರಕ್ಕೆ ಹೇಳು ನಿನ್ನ ಗಂಡನ. ಹಂಗಂದೆ ಕಣಮ್ಮ, ಸಂಜೆ ಮೇಲೆ ಬಂದರಂತೆ. ಬಂದದಂತ ಬರಲಿ ಬಿಡು, ಮತ್ತೆ ಸಂಜೆ ಮೇಲೆ ಬರ್ತೀನಿ ಅಂತ ಅಂದದೆ. ಬರಲಿ ಬರಲಿ ಸುಮ್ಕಿರು. ಹೆಂಗೋ ಏನು ಹಂಗೆ ಬೇಜಾರು ಮಾಡೋದು, ಹಿಂಗೆ ಹೋಗ್ಬೋದಪ್ಪ. ಕರ್ದು ಕರ್ದು ಇಲ್ಲಿನ ಕೆಲ್ಸಕ್ಕೆ ಹೋಗಕ್ಕಿಲ್ವಾ? ಸುಮ್ಮನೆ ಅಲ್ಲಿ ಇಲ್ಲಿ ಇರೋ ಬದಲಿಗೆ ಇಲ್ಲೇ ಇದ್ರೆ ಏನವ, ಇನ್ನು ಯಾರು ಇರಕ್ಕೆ ಏನು ಅದಕ್ಕೆ ಅವ್ರೆ ಕಣೋ ನಂಗಿದ್ದವ. ಅದು ಎಷ್ಟು ದಿವಸ ಕಂಟ ಬೇಕು, ಇರ್ಲಿ ಇರ್ಲೇಳು ಇಲ್ಲೇಯ, ಇಲ್ಲಿಂದಾನೇ ಹೋಗ್ಲೇಳು. ಅಯ್ಯೋ ಅದೇ ಅಮ್ಮ ಬೇಜಾರು ಮಾಡ್ಕೊತಾರೆ ಕಣಮ್ಮ, ಏನಾರು ಅನ್ಕೋತಾರೆ ಜನಗಳು ಅಂತವ. ಆಮೇಲೆ ಎಲ್ಲಕ್ಕಿಂತ ಜಾಗ ಅತ್ತೆ ಮಾವನೇ ನೋಡು, ಈ ಸಂಬಳ ಕಾಸೆಗೆ ಕರ್ಕೊಂಡೋಗಿ ಇರ್ಸ್ಕೊಂಡವ್ರೆ ಅಂತ ಬಾಯಿಗೆ ಬಂದಾಗ ಮಾತಾಡ್ತಾರೆ ಅಂತ ಹಂಗೆ ಇದು ಮಾಡ್ತಾರೆ ಅವರು, ಬೇಜಾರು ಮಾಡ್ಕೋತಾರೆ. ಅಯ್ಯೋ ಮಗ, ಯಾರವ ಸಂಬಳ ಕೇಳ್ತಿದ್ರು, ಯಾರು ಕೇಳ್ತಿದ್ರು ನಮ್ಗೆ ಯಾಕವ? ಅವ್ರ ಮನೆ ಸಂಬಳ ಯಾಕೆ ನಮಗೆ? ಪಾಪ ಅವರು ಆಗ್ಲಿಂದನೂ ಓದಿಸಿ ಅವ್ರ ಸಂಬಳ ಕೆಲಸ ಕೊಡ್ಸಿರೋದು. ಈಗ ನಾವು ದುಡ್ಡು ಕೊಡಿ ಅಂತ ಕೇಳೋಕ್ಕಾಗತ್ತು ಅದು ಲಕ್ಷಣವ? ಅಯ್ಯ ನೀವು ಕೇಳಕ್ಕಿಲ್ಲ ಕಣಮ್ಮ, ಕೊಡ್ಲಿ ಬಿಡ್ಲಿ, ಏನು ಪುಕ್ಸಟೆ ಆಗ್ತಿದ್ರೆ ಕೆಲ್ಸಕ್ಕೆ ಹೋಯ್ತೀನಲ್ಲ ದುಡ್ಡು ಕೊಡ್ತಿದ ಅಂತ ಸುಮ್ಮನೆ ಅವರೇ ಕಲ್ಪನೆ ಮಾಡ್ಕೊಂಡು ಮಾತಾಡ್ತಾರೆ. ಅದೇ ಹಾಕ್ಬೇಕು ಬಿಡು ಅಂತ ಹಂಗಂತಾರೆ. ಅಯ್ಯೋ ಅನ್ನೋರು ಸಾವಿರ ಅಂತಾರೆ, ಅನ್ಲಿ ಬಿಡು, ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳಕತ್ತದ ಮಗ. ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಂಡ್ರೆ ಆಯ್ತು, ಹಂಗಂತೀನಿ ಸುಮ್ಕಿರು ಬರ್ತದಲ್ಲ ಆಗ ಇರಿ ಇಲ್ಲೇ ಅಂತ. ಇಲ್ಲ ಬಿಡಮ್ಮ, ನೀನು ಎಷ್ಟು ಹೇಳಿದ್ರು ಅವ್ರಂತೂ ಕೇಳಕ್ಕಿಲ್ಲ ಕಣಮ್ಮ. ಹೊಲ್ತಕ್ ಹೋಯ್ತವನಿಕಲ್ಲ ಓಟ್ ಬರ್ತೀನಿ ಮನೆಗೆ ಹೋಗೋನ್ಗಳಿಗೆ. ಅಮ್ಮ ಬರ್ತೀನಿ ನಾನುವೇ ತಿರ್ಗಾಡ್ಕೊಂಡು ಓಟ್ ಬರೋದ. ಏನು ಮಾಡಕ್ಕೆ ಹೋಗು, ಹೊಲ್ತಕ್ಕೆಲ್ಲ ಬೇಡಕತ್ತೆ ಅಪ್ಪರ ದಿವಸ ನೀನು ಬರಬೇಡ ಹೋಗವ. ಅದೇ ಹಾಕ್ಬೇಕು ಜಾಗ ಸರಿ ಇಲ್ಲ, ಮೇಲೆ ಉರುಕ್ತು ದೊಂಕ್ತು, ಅದೇ ಹಾಕ್ಬೇಕು ಗಾಚಾರ ಏನಿಲ್ಲ. ನೀನು ಇರಕ್ಕಿಲ್ವ, ಬರ್ತೀನಿ ಬೇಜಾರು ಕಣಮ್ಮ ಮನೇಲಿ ಕುತ್ಕೊಂಡು. ಅವ್ವ ನಿನ್ ಗಂಡನ್ ಕೇಳ್ದ? ಅವ್ನು ಕೇಳ್ದಾರೇನು ಹೊಲ್ತಕ್ ಹೋಗಕ್ಕೆ? ತಪ್ಪು ಕಣ್ಮಗ ತಪ್ಪು ನೋಡು, ಯಾವುದೇ ಕಾರಣಕ್ಕೂ ತಪ್ಪು ಸಿಗಾಕೊಳಕ್ಕೆ ಹೋಗ್ಬಾರ್ದು, ತಪ್ಪು ಮಾಡಬಾರ್ದು, ತಪ್ಪು ಸಿಗಾಕೊಳಕ್ಕೆ ಹೋಗ್ಬಾರ್ದು. ಈಗ ಅಕಸ್ಮಾತು ತಡು ಹೋಗ್ಬಿಟ್ಟು ಬಂದ್ಬಿಡೋದಂತ ಸಡನ್ನಾಗಿ ಗೊತ್ತು. ಈಗ ನೀನು ಹೊಲ್ತಕ್ಕೆ ಬಂದಿದ್ರೆ, ನೀನು ಹೇಳ್ದಂಗೆ ಕೇಳ್ದಂಗೆ ಬಂದಿದ್ರೆ ಬೇಜಾರು ಮಾಡ್ಕೊಳಕ್ಕಿಲ್ವಾ? ನೋಡು ಹೇಳ್ದಂಗೆ ಕೇಳ್ದಂಗೆ ಸುತ್ತ ಕೂತಾಳೆ ಅಂತ ಹಂಗೆಲ್ಲ ಯಾಕೆ ಅನ್ಸ್ಕೋಬೇಕು? ಒಂದು ಮಾತು ಕೇಳ್ಬಿಡೋದು, ಫೋನ್ ಮಾಡಿ ಕೇಳ್ಕೊ ಏನಂತದ್ ನೋಡೋದ. ಹ್ಞೂ ಸರಿ ಅಮ್ಮ ಆಯಿತು, ಹ್ಞೂ ಮಾಡ್ತೀನಿ. ಹಲೋ
ಹ್ಞೂ ಹೇಳು.
ರೀ, ಏನು ಮಾಡ್ತಾಯಿದ್ದೀರಿ?
ಏನಿಲ್ಲ, ಆಫೀಸಲ್ಲಿದ್ದೆ ಹೇಳು.
ರೀ ಅಮ್ಮನ ಜೊತೆ ಹೊಲ್ತಕ್ಕೆ ಹೋಗ್ಲಾ?
ಏಯ್ ಏನು ಮಾಡೋಕ್ಕೆ ಬಿಸಿಲು?
ರೀ ಅಲ್ಲಿ ಬಿಸಿಲಾಗಿರೋದೇನೋ, ಇಲ್ಲಿ ಮಾಡಕನ್ರಿ, ಇಲ್ಲಿ ಸಖತ್ ಮಾಡುವಾಗದೆ ಮಳೆ ಹೆಂಗದೆ.
ಮಳೇಲಿ ನೆನೆಯಕ್ಕೆ ಹೋಯ್ತಿದ್ಯಾ?
ರೀ ಇಲ್ಲ, ಬೇಜಾರಾಯ್ತದೆ, ಅಮ್ಮ ಹೊಲ್ತಕ್ಕೆ ಹೋಯ್ತದೆ, ಅದಕ್ಕೆ ನಾನು ಹೋಗ್ಬಿಟ್ಟು ಬರ್ತೀನಿ, ಬೋರ್ ಆಯ್ತದೆ ಕಣ್ರಿ.
ಹ್ಞೂ ಸರಿ ಆಯಿತು, ಹುಷಾರು.
ಹ್ಞೂ ಸರಿ ರೀ ಆಯಿತು. ಎಷ್ಟೊತ್ತಿಗೆ ಬಂದದ್ದು ಕೇಳವೆ ರೀ, ಎಷ್ಟೊತ್ತಿಗೆ ಬಂದಿರಿ?
ಹ್ಞೂ ಸಂಜೆ ಒಂದು 7 ಗಂಟೆ.
ಹ್ಞೂ ಸರಿ ಆಯಿತು. ಊಟ ಗೀಟ ಮಾಡ್ಕೊಬಂದದ್ದು ಬೇಡ ಅಂತ ಹೇಳುವ, ಏನಾದ್ರು ಮಾಡೋಕೈತದೆ ರೀ. ಅಮ್ಮ ಊಟ ಮಾಡ್ಕೊಬರ್ಬೇಡ್ದು, ಹಂಗೆ ಬರಲಿ ಅಂತದೆ.
ಹ್ಞೂ ಸರಿ ಆಯಿತು ಬಿಡು. ಮಗ
ಅಪ್ಪ
ಏನು ಕದಾಕ ಕೂತಿದ್ರಲ್ಲ ಯಾಕಲ್ಲ?
ಹೊಲ್ತಕ್ಕೆ ಹೋಯ್ತು ಬಂದಾಳಂತ ಕಣಪ್ಪ ನಿನ್ನ ಮಗಳು.
ಏನು ಮಾಡಕ್ಕವ, ಬೇಡಕನವ ಬಿಸಿಲು ಹೊಲ್ತ ಪಲ್ತಕ್ಕೆ ಬೇಡ, ಇರು ಮನೇಲಿ.
ಅಪ್ಪ ಹೋಯ್ತೀನಿ, ಬೇಜಾರಾಯ್ತದೆ ನನಗೆ, ಇಲ್ಲಿ ಒಬ್ಳೆ ಕೂತ್ಕೋಬೇಕು.
ಮನೇಲಿ TV ಇಲ್ವಾ? ನಿನ್ನ ತಮ್ಮ TV ತಂದು ಮಡಗಿಲ್ವಾ? ಹೋಗಿ ನೋಡೋಕೆ ಹಾಕೊಂಡು.
ಬೇಡ ಕಣಪ್ಪ, ಪ್ಲೀಸ್ ಕಣಪ್ಪ. ಅಪ್ಪ ಓಟ್ ಬರ್ತೀನಿ, ಬೇಜಾರಾಯ್ತದೆ.
ಓ ಹುಷಾರು, ಕರ್ಕೊಂಡೋದಿಲ್ಲ.
ಅಯ್ಯೋ ಬರ್ತೀನಿ ಬರ್ತೀನಿ ಅಂತ ಕೂತಾಳೆ, ಹೆಂಗೆ ಮಾಡನೆ?
ಅವನು ಹೋಗು, ಕರ್ಕೊಂಡು ಹೋಗೋತ್ತಾಗೆ ಇನ್ನೇನು ಮಾಡಿ.
ಅಳಿಮಯ್ಯ ಮನೆಗೆ ಬಂದದಂತೆ ಸಂಜೆಗೆ, ಏನಾದ್ರು ತಕ ಬನ್ನಿ.
ಏನು ಮಾಡೋದು ಕಂತಾರನ?
ಅಯ್ಯೋ ಆಗ ಚಿಕನು ಚಿಕನು ಅನ್ಕ ಬಂದು ಬಂದಾಗೆಲ್ಲ ಅದನ್ನೇ ಮಾಡಿರ. ಚಿಕನ್ ಬೇಡ, ಕೈಮ ತಕ ಬನ್ನಿ, ಕೈ ಮಸಾರು ಮಾಡ್ಬಿಡ್ತೀವಿ.
ಎಷ್ಟು ಥರನೇ?
ತಕ ಬನ್ನಿ, ಒಂದು ಅರ್ಧ ಕೆಜಿ ಮಟನ್ ಕಟ್ ಮಾಡಿಸ್ಕೊಳ್ಳಿ, ಇನ್ನೊಂದು ಅರ್ಧ ಕೆಜಿ ಕೈಮ ಕಟ್ ಮಾಡಿಸಿ ಸಾಕಾಯ್ತದೆ ಕತೆ. ಬೆಳಿಗ್ಗೆ ಗೆದ್ದೆ ಅಷ್ಟೊತ್ತಿಗೆ ಹೋಯ್ತದೆ, ಬೇಕಾದ್ರೆ ಉಂಡ್ರೆ ಊಟ ಮಾಡಲಿ, ಇಲ್ಲ ಬೇರೆ ಏನಾದ್ರು ನಾಷ್ಟಕ್ಕೆ ಮಾಡ್ಕೊಡ್ತೀವಂತೆ.
ಹಾಂ ಸರಿ ಆಯಿತು, ಹಂಗಾರೆ 1 ಕೆಜಿ ತರನಾ?
ಸಾಕಂತ ಹೋಗಿ ತಗೊಬರಗಿ.
ಸರಿ ಸರಿ, ಓದ್ಲಂತೆ ಮಾಡಿ ಮಡಿಕಳಿ. ಮತ್ತು ಅಲ್ಲಿ ತಗೋಯ್ತೀವಿ ಅಂತಿದ್ರಿ?
ಬಂದ್ಬಿಡ್ತೀನಿ, ಜಾಸ್ತಿ ಹೊತ್ತಿಲ್ಲ ಕತೆ. ಹೋಗ್ಬಿಟ್ಟು ಒಂದು ಹೊರೆ ಸೌದೆ ಕಟ್ಕೊಂಡು ಅಲ್ಲಿ ಎಲ್ಲನೂ ಕಡ್ದು ಗೊರೆ ಕಟ್ ಮಡ್ಗಿನಿ, ತಗೊಬರೋದು ಅಷ್ಟೇ, ತಂದ್ಬಿಡ್ತೀನಿ.
ಏ ಹೋಗು, ನಾನೇ ತಂದು ಕೊಟ್ಟನು. ಅಲ್ಲಿ ಬೇರೆ ಹೋಗ್ದಾರೇನೋ ಮಟನ್ ಕತ್ತರಿಸ್ಕೊ ಬಂದು ಕೊಡ್ತೀನಿ, ಓದ್ಲಂತೆ ಮಾಡಿ. ನಾನು ಹೋಗಿ ತಗೊಬತ್ತೀನಿ, ಎಲ್ಲಿದ್ದವು?
ಬೇವನ್ ಮರ ಇಲ್ವಾ, ಅದ್ರ ಅಡಿಲೇ ಮಡ್ಗಿನಿ ಸೌದೆಗಳ. ಹೊರೆ ಬಿಚ್ಚಿ ಹಂಗೆ ಹಾರಾಕಿನಿ, ಆರ್ಲೆ ಅಂದ್ಬಿಟ್ಟು ಮಳೇಲಿ ನೆಂದೋಗಿದ್ದು ಅಂದ್ಬಿಟ್ಟು ಅದನ್ನ ಅಲ್ಲೇ ಕಟ್ಕೊಂಡು ಒತ್ಕೊಬರೋದು ಅಷ್ಟೇ.
ಸರಿ ಬಿಡು, ನಾನೇ ತಗೊಬತ್ತೀನಿ, ಹೋಗಿ ಮಾಡಿಕ್ ಹೋಗು. ಬೆಣ್ಗೆ ಉಡ್ಲಿ ಒತ್ಲಂತೆ.
ತರಗಿ ಮತ್ತೆ ಮಟನ?
ಹಾಂ, ತತ್ತೀನಿ.
ಓಹೋ, ಯಾವಾಗ ಬಂದವ ಕಾವ್ಯ? ಓ ಬಮ್ಮ, ಕುತ್ಕಮ್ಮ. ಅಯ್ಯೋ, ರತ್ನಿ ಹೆಂಗ್ ನೋಡ್ಕೊಂಡಿದ್ದಾಳವ ಬೀಕ್ತಿ? ಹ್ಞೂ ಅಮ್ಮ, ಚೆನ್ನಾಗಿ ನೋಡ್ಕೊಂಡಾರೆ ಕಣಮ್ಮ, ಚೆನ್ನಾಗಿ ನೋಡ್ಕೊಂಡಾರೆ. ನೀನೇ ಹೇಳ್ತೀಯಲ್ಲ, ಹೆಂಗವ ನೋಡ್ಕೊಂಡಿದ್ದಾಳ ಕಾವ್ಯ? ಚೆನ್ನಾಗಿ ನೋಡ್ಕೊಂಡಾರೆ ಕಣಜ್ಜಿ. ಏನ್ ನೋಡ್ಕೊಂಡಿದಾರೆ ಏನೋ, ನಮ್ಗೇನು ಹೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ? ನಮಗೂ ಗೊತ್ತಾಯ್ತು. ಅಲ್ಲ ಕಣ ರತ್ನಿ, ಏನೋ ಜಗಳವಂತೆ, ಯಾಕೆ ನಿಜ ಹೇಳೋದು ಸಪ್ಕಾಬಿಟ್ರಲ್ಲ? ಯಾರಮ್ಮ ಹಂಗಂದರು? ಓಯ್, ನಮ್ಮ ಅಕ್ಕೊಂದು ಸೊಸೆ ಅವರೊಳೆ ಅಲ್ವಾ, ಅವಳಂಗಂತಿದ್ಲು. ನಮ್ಮ ಅಕ್ಕವ್ರ ಹೋಗಿದೆ, ನಮ್ಮ ಊರು ಹುಡುಗಿ ಕೊಟ್ಟದಲ್ಲ ಕಾವ್ಯ ಅಂದ್ಬಿಟ್ಟು ಹೆಂಗಿದದವ ಅಂತ ಕೇಳಿದ್ನ. ಜಗಳಾಡ್ಕ ಬಂದ್ಬಿಟ್ಟವ್ರಲ್ಲ ಅವರು ಮನೆ ಬುಟ್ಟಿ ಅಂತ ಅಂದ್ರು ಕಣವೆ. ಅದೇ ಜಗಳಾಡ್ಕ ಬಂದ್ಬಿಟ್ಟೆ? ಅಚ್ಚುಕಟ್ಟಾಗಿದ್ದಾರತ್ತಲ್ಲ, ಇರ್ಬೇಕಲ್ವಾ? ಅಯ್ಯೋ, ಮನೇಲಿ ಎಲ್ಲರ ಮನೇಲಿ ಇದ್ದಿದ್ದೆ ಅಲ್ವಮ್ಮ, ಏನು ಮಾಡಿರಿ, ಇರೋದೇ ಅಲ್ವಾ ಎಲ್ಲರ ಮನವೇ. ಅದು ಸರಿನೇ. ನಾನು ಒಂದು ಹುಡುಗನ್ ತೋರಾಕಿದ್ನಲ್ಲ, ಏನಾಗಿತ್ತು ಹುಡುಗ? ಅಷ್ಟು ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿ ನೋಡ್ಕೊಂಡದೆ ಗೊತ್ತಾ? ನೋಡಿದ್ರೆ ಖುಷಿ ಆಯ್ತದೆ. ಆ ಥರ ಇಲ್ದೋದ್ಮೇಲೆ ಯಾಕೆ ಈ ಹುಡುಗನು ಚೆನ್ನಾಗೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಯಾಕೆ ಮಾಡಕ್ಕೆ ಹೋಗಿದ್ರಿ? ನಾನು ತೋರಿಸಿದ ಹುಡುಗ ಎಷ್ಟು ಚೆನ್ನಾಗಿತ್ತು ನೋಡು. ಅಯ್ಯೋ, ಋಣ ಸಂಬಂಧ ಯಾರಪ್ಪನ ಮನೆದಮ್ಮ ಋಣ ಸಂಬಂಧ ಏನಿಲ್ಲ, ಚೆನ್ನಾಗಿ ನೋಡ್ಕೊಂಡವ್ರೆ ಅಮ್ಮ. ಅಯ್ಯೋ, ಮನೇಲಿ ಇದ್ದಿದ್ದೆ ಅಲ್ವಾ ಎಲ್ಲರ ಮನೇಲಿ? ಏನಾರೇ ಅಲ್ಲಿ ಕಣವ ಪಪ್ಪ, ಹೊಟ್ಟೆ ಉರಿಯುತ್ತೆ ನೋಡಿದ್ರೆ. ತಾಯಿನೇ ಚಿಕ್ಕ ವಯಸ್ಸಿಗೆ ತಾಯಿ ತಿನ್ಕತ್ತು, ಈಗ ನೋಡಿದ್ರೆ ಅವ್ರ ಅತ್ತೆ ಕಾಟ ಅಂದ್ರೆ ಹೆಂಗ್ ತಡೀತದೆ ಪಾಪ. ಅಯ್ಯೋ, ಏನಿಲ್ಲ ಹಂಗೇನಿಲ್ಲ ಕತೆ ಬಿಡಮ್ಮ. ಎಂತರ ಮನೆನೂ ಜಗಳಾಡಕ್ಕಿಲ್ಲ. ಈಗ ನಿಮ್ಮ ಮನೆ ಸೊಸೆನೂ ನೀನು ಈ ವಯಸ್ಸಾಗಿರೋ ನೀನು ನಿಮ್ಮ ಅತ್ತೆ ನಿನ್ನ ಸೊಸೆ ಕೊಡೋಸಿ ಜಗಳಾಡಿಗೆ. ಹಾಂ, ಹೋದ್ ಸತಿ ನಿನ್ನ ಸೊಸೆ ಇಟ್ಕೊಂಡೆಲ್ಲ ಬಡದ್ಲು, ಈಗ ಏನು ಮಾಡೋಕ್ಕಾಗದು ಹಂಗೆ ಅನ್ಕೊಂಡು ಎಲ್ಲರ ಮನೆ ಇದ್ದ ಸಮಸ್ಯೆನೇ ತಾನೇ. ಅಯ್ಯೋ, ನಮ್ಗೇನವ ಏನಾದ್ರು ಮಾಡ್ಕೊಳ್ಳಿ, ಕೇಳಿದ ಅಷ್ಟೇನೆ. ಅಯ್ಯೋ, ಬೇಜಾರು ಮಾಡ್ಕೋಬೇಡ ಕಣವ, ನಮ್ಗೆ ಯಾಕೆ ಬೇಕು? ಅಯ್ಯೋ, ನೀನು ಏನಾರು ಅನ್ಕೋ, ನಾನು ಯಾವ ಸುದ್ದಿ ಮಾತಾಡಕ್ಕಿಲ್ಲ ಕಣವ, ಬೇಜಾರು ಸುಮ್ಮನೆ ಗಂತ ಹೊಡಿತವೆ, ಅದು ಯಾತಕ್ ಬೇಕು? ಮಾತಾಡಕ್ಕೆ ಹೋಗ್ಬಾರ್ದು ಕಣಮ್ಮ, ಯಾರ ಸುದ್ದಿನೂ ಅದು ಯಾಕೆ ಬೇಕು ಮಾತಾಡಿ ಏನ್ ಬತ್ತಿತ್ತು? ಇಷ್ಟು ದಿನ ಹೋಗ್ದಾನೆ ಇದ್ಲಲ್ಲ, ಅದಕ್ಕೆ ಕೇಳಿದೆ. ನನ್ನ ಸೊಸೆ ವಿಚಾರಿಸಿದಾಗ ಅವಳಂಗಂದ್ಲು, ರತ್ನಾಕನ್ ಮಗಳು ಏನೋ ಜಗಳಾಡ್ಕ ಬಂದಿದ್ದಾಳಂತಲ್ಲ ಅನ್ಕೊಂಡು ಹಂಗಂದ್ಲು ಕಣವ. ಏನೇ ಅಲ್ಲಿ ನನ್ನಿಂದ ಮುಚ್ಚಿಡಕ್ಕೆ ಆಯ್ಕಿಲ್ಲ ಯಾವುದೇ ವಿಷಯನೂ. ನಾವ್ಯಾಕಮ್ಮ ಮುಚ್ಚಿಡವೆ? ಮುಚ್ಚಿಡೋಂಥ ತಪ್ಪು ನನ್ನ ಮಗಳೇನು ಮಾಡಿದಳು? ಇದೊಳೆ ಸರಿ ಆಯ್ತಪ್ಪ. ಏನಾದ್ರು ತಪ್ಪು ಮಾಡಿದ್ರೆ ಭಯ ಪಡಬೇಕು, ತಪ್ಪು ಮಾಡಿದ್ರೆ ನಾವ್ಯಾಕಮ್ಮ ಭಯ ಪಡಬೇಕು? ನೀವೇನಾರು ಒಂದು ಕಳಿ, ಆ ಥರ ನಾವು ಭಯ ಪಡೋರಲ್ಲ ಕಣಮ್ಮ. ನನ್ನ ಮಗಳೇನು ಮಾಡ್ಬಾರ್ದು ತಪ್ಪು ಮಾಡಿದಳ ಹೇಳಿ? ಅಯ್ಯೋ ಅಯ್ಯೋ, ಇಲ್ಲ ಕಂದ್ ಬಿಡವ, ನಿನ್ನ ಮಗಳೇನು ತಪ್ಪು ಮಾಡಿಲ್ಲ. ಕೇಳದ್ನಲ್ಲಿ ನಂದೇ ತಪ್ಪು ಬಿಡು. ಆಯ್ತು, ಕೆಲಸ ಐತೆ ಕಣವ, ಬರ್ತೀನಿ. ನೋಡಮ್ಮ, ಅಲ್ಲಿ ಹೆಂಗ್ ಗೊತ್ತಾಗದೆ ವಿಷಯ. ಅಯ್ಯೋ, ಇವ್ರಿಗೆಲ್ಲ ಮಾಡೋ ಕೆಲಸ ಇಲ್ಲ, ಅವ್ರ ಮನೆ ಸುದ್ದಿ ಮಾತಾಡ್ಕೊಂಡು ಕೂತ್ಕೊಳ್ಳೋದೆ ಕೆಲಸ. ಸುಮ್ ಕೂತ್ಕೋ. ಅವಕ್ಕೆಲ್ಲ ಎದುರ್ಕೊಬಿಟ್ರೆ ಆಯ್ತು ಕತೆ. ಯಾಕೆ ಎದುರ್ಕೋಬೇಕು ಅವಕ್ಕೆಲ್ಲವ? ಯಾಕೆ ಎದುರ್ಕೋಬೇಕು ಮಗ? ಹಂಗೆಲ್ಲ ಎದುರ್ಕೊಳಕ್ಕೆ ಹೋಗ್ಬಾರ್ದು. ಏನು ಏನು ಕಳ್ತನ ಮಾಡ್ತಿದ್ಯೋ ಇಲ್ಲ ಇನ್ನೊಂಥರ ಏನಾರು ಮಾಡ್ಬಿಟ್ಟು ಬಂದಿದೆಯೋ ಬೇಜಾರು ಮಾಡ್ಕೊಳಕ್ಕೆ? ಏನು ಅವ್ರ ಮನೆಗೆ ಹೋಗಿದೆಯಾ? ಆ ಮುಡಿಯರ್ಗೆ ಇನ್ನೇನು ಅವ್ರ ಮನೆಗೆ ಸುದ್ದಿ ಮಾತಾಡ್ಕೊಂಡು ಕೂತ್ಕೊಳ್ಳೋದು ನನ್ನ ಕೆಲಸ. ಮಾತಾಡ್ಲಿ ಬಿಡು, ತಲೆ ಕೆಡ್ಸ್ಕೊಬೇಡ. ಯಾಕೆ ತಲೆ ಕೆಡ್ಸ್ಕೊಂಡಿಯ ನೀನು?
ಹ್ಞೂ, ನಿಜವಾಗ್ಲೂ ಎಷ್ಟೊತ್ತಿಗೆ ಹೋಗೋಣ ನನಗಾಗ್ಬಿಟ್ಟದೆ. ಹಂಗುವೆ ಯಾರನ್ನೋ ಅಮ್ಮ ದುಡ್ಡು ಕೇಳಿದ್ರಂತೆ ಕಣಮ್ಮ. ಅವರು 10 ರೂಪಾಯಿ ಬಡ್ಡಿಲಿ ಹೇಳೋರಂತೆ. ಹ್ಞೂ, ಹೆಂಗೆ ಮಾಡೋದು ಕಾಣೆ ಕಣಮ್ಮ. 10 ರೂಪಾಯಿ ಬಡ್ಡಿಲಿ ತಗೊಬಿಟ್ಟು ಆಮೇಲೆ ತೀರ್ಸಕ್ಕೆ ಹೆಂಗೆ ಮಾಡೋದು? ಅವ್ವ ಬೇಡ ಬೇಡ, ಸಾಲು ಸವಸ ಬೇಡ, ಸುಮ್ಕಿರು. ನಾವು ನಳ್ಳಿರೋ ಸಾಕಾಕಿಲ್ವ, ನೀನು ಬೇರೆ ಸಾಲ ಸಿಕ್ಕಾಕಬೇಕಾ? ಈಗ ನಿನ್ ಗಂಡನೇ ಸಾಲ ಮಾಡ್ಬೋದು. ಅವ್ರು ಸಾಲ ಮಾಡಿದಾಗ ಸಾಲಗಾರರು ಬಂದು ಮನೆ ಬಾಗ್ಲು ನಿಂತ್ಕೊಂಡಾಗ ನೀನು ನೆಮ್ಮದಿಗಿರಕ್ಕದ. ಅದಕ್ಕೆ ಕಣಮ್ಮ ನಾನು ಅಂದೆ, ನೀವು ಸಾಲ ಅಂತೂ ಮಾಡಬೇಡಿ ನೀವು ಅಂತ ಅಂದೆ. ಹೇಳಿದ ಮಾತನ್ನ ಕೇಳಕ್ಕಿಲ್ಲ ಕಣಮ್ಮ ಅವರು. ಎಷ್ಟು ದಿವಸ ಅಂತ ಅಲ್ಲಿರಕ್ಕದ ನೀನು ಅಂತ ಅಂತಾರೆ. ಹೋಗ ಒಂದು ಕೆಲಸ ಮಾಡಿ, ನಾನು ಹೇಳ್ತೀನಿ ಸುಮ್ಕಿರು ನಿನ್ನ ಗಂಡನ. ಸುಮ್ಮನೆ ಇಲ್ಲಿಂದನೇ ಅಪ್ ಅಂಡ್ ಡೌನ್ ಮಾಡ್ಲಂತೆ ಹೊಸ ದಿವಸ. ಏನು ಅನ್ಕೊಬಿಟ್ಟಾರು ಈಗ ನಾವು ಇಸ್ಕೊಂಡಿರ್ತಾನೆ, ನಮ್ಗೆ ಆದದವ್ರು ಮಾತಾಡಿರ್ತಾನೆ. ಯಾಕೆ ತಲೆಗೆಡ್ಸ್ಕೋಬೇಕು ಮಗ? ಅವ್ರು ಒಂಥರ ಬೇಜಾರು ಮಾಡ್ತಾರೆ ಕಣಮ್ಮ ಅವರು. ಎಲ್ರಂಗೂ ಅಲ್ಲ, ಅವ್ರೊಂಥರ ಅಂದರೆ ಒಂಥರ ಬೇಜಾರು ಮಾಡ್ಕೊತಾರೆ ಕಣಮ್ಮ. ಸುಮ್ಮನೆ ಯಾಕೆ ಬೇಕು ಅವ್ರಿಗೆ ಮನ್ಸು ನೋವು ಮಾಡೋದು ನನಗೆ ಇಷ್ಟ ಇಲ್ಲಮ್ಮ. ನೋಡಿ ಇಷ್ಟು ಹೇಳಿದ್ರು ಇವಳು ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ ಅಂತ ಬೇಜಾರು ಮಾಡ್ಕೊತಾರೆ. ಹ್ಞೂ, ಅದಕ್ಕೆ ಕಣಮ್ಮ, ಅದಕ್ಕೆ ಸಾಲ ಇಸ್ಕೊತೀನಿ. ಅದು ಯಾರೋ ಫ್ರೆಂಡ್ಗೆ ಹೇಳಿದಾರಂತೆ, ಇಸ್ಕೊಡ್ತೀನಿ ಅಂತ ಅಂದಿದ್ದಾನಂತೆ. ನೋಡಬೇಕು ಅಮ್ಮ, 10 ರೂಪಾಯಿ ಬಡ್ಡಿ ಅಂದ್ರೆ ಭಯ ಅಲ್ವಮ್ಮ? ಇದ್ದಿರ ಆಗದಪ್ಪ ಇಲ್ಲೇ ಏನಾಯ್ತಿತ್ತು, ಏನಿನ್ ಗಂಡಂಗ ಆಡ್ತದೆ. ಸರಿ ಬಿಡವ, ಆಯಿತು, ನೋಡಕ್ಕಾಯ್ತದೆ. ನೀನು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ. ಏನು ಅಲ್ತಾಗ ಬಂದಿ ಹಂಗಾರೆ? ಹ್ಞೂ ಅಮ್ಮ, ಹ್ಞೂ ಬರ್ತೀನಿ. ಸರಿ ಮತ್ತೆ ನಡಿ ಹೋಗದ. ತಾಳು, ಅಪ್ಪ ಬರ್ತದೆ ನೋಡೋದದ ಏನಂತೂ ಬರಿಕಲ್ಲಿ ಬರ್ತದೆ. ಹ್ಞೂ, ಎಲ್ಲ ಮಟನು?
ಈಗ ಕುಯ್ತಾವ್ರೆ ಕಲೆ, ಒಂದು ಮುರಿದ ಖಾಲಿ ಐತಂತೆ. ಈಗ ಒಂದು ಕುಯ್ತಾವ್ರೆ, ಕೊಡ್ತೀನಿ ಅಂತ ಅಂದವ್ರೆ. ಅದಕ್ಕೆ ನಿನ್ಗೆ ಹೇಳೋದನ್ಕ ಬಂದೆ ನಾನು. ಇಲ್ಲೇ ಇರ್ಬೇಕಾಯ್ತದೆ ಕತೆ. ತಿರ್ಗಾ ತೀರೋಗ್ಬಿಟ್ಟದ, ಹೊಸ ಜನ ನಿಂತಿಲ್ಲ ಅಲ್ಲಿ, ಏನ ಪಾರ್ಟಿ ಜನ ನಿಂತವ್ರೆ. ಓಟ್ ಬಂದಿಯವ ನೀನು ಓದಿಲ್ಲ?
ಹ್ಞೂ ಅಪ್ಪ, ಹೋಯ್ತೀನಿ.
ಮತ್ತು ಓಟ್ ಬರೋಗಿ ಇಬ್ರುವೆ ಬಿರ್ರು ಬಂದ್ಬಿಡಾಗಿ, ಅಷ್ಟಕ್ಕೆ ನಾನು ಮಟನ್ ತಂದು ಮಾಡ್ತೀನಿ.
ತಂದಿ ಫ್ರಿಜ್ಗೆ ಇಟ್ಬಿಡಿ, ಕೊತ್ತಿ ಗಿತ್ತಿ ಬಾಯ್ ಹಾಕ್ಬಿಟ್ಟದು.
ಹ್ಞೂ ಸರಿ ಬಿಡು, ಆಯಿತು, ತಂದು ಮಾಡ್ತೀನಿ. ಹೋಗ್ಬಿಟ್ಟು ಬರೋಗು ಮತ್ತೆ. ಇದು ಹೋಗ್ದವ್ರು ಆಗದಪ್ಪ, ಇಲ್ಲಿ ಕಾರಾಗಿರ ಆಡ್ಸ್ಕೊಂಡಿರೈತಿ ನೀನು.
ಏ ಬೇಜಾರಲ್ಲ ಅವಳೆ, ಯಾಕೋ ಒಂಚೂರು ಸಪ್ಕಳೆ ಬಿಡಿ, ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಂತೆ.
ಸರಿ ಆಯಿತು, ಹುಷಾರು ಹುಷಾರು ಕಣವ.
ಹ್ಞೂ ಆಯ್ತು ಅಪ್ಪ. ಅಲ್ಲ ಅತ್ತೆ ಯಾಕೆ ಹೋಗಿ ಅಲ್ಲಿ ಕೂತಿದ್ದದು? ಇರ್ಬೇಕು ತಾನೇ ಇಲ್ಲಿ. ಹ್ಞೂ, ಒಳ್ಳೆ ಹೆಂಗಾಗ್ತದೆ ಅಂತ ಇಲ್ಲಿ ಇದ್ದಿದ್ರೆ ಆಯ್ತಿತ್ತಿಲ್ವ? ಇವಳು ಹಬ್ಳ ಇರ್ತಾಳೆ, ನಾವು ಅಲ್ತಕ್ ಪಲ್ತಕ್ ಹೋದಾಗ ಅಲ್ಲಿ ಏನು ಉಣ್ಕೊಳಕ್ಕೆ ಹೋಗಿ ಕೂತಿದ್ದದು? ಇಲ್ಲಿ ಏನಾದ್ರು ಮಾಡಲಿಲ್ಲ ಅಂದ್ರೆ ಇನ್ನು ಮಾಡೋರು ಮಾತ್ರವೇ.
ಮೊದ್ಲಂತೂ ಹೋಗು, ಅವಳಿಗೆ ಯಾರು ಹೇಳೋರು? ನಾವೊಂದು ಹೇಳೋರು, ಅವಳೊಂದು ತಲೆ ತಿಂತಾಳೆ ಅತ್ತಾಗೆ. ಇನ್ನೇನು ಮಾಡೋಕ್ಕದ ಅತ್ತಾಗೆ.
ಯಾವಾಗಾರು ಬರ್ಲಾಕಪ್ಪ, ನಿಮ್ಮ ಅವ್ನಿಗೆ ಹೇಳಕ್ಕಾಯ್ಕಿಲ್ಲಕತ್ತೆ ಅಂತಾನೆ.
ಊಟ?
ಅಡುಗೆ ಆಗದೆ, ದೋಸೆ ಮಾಡಿದ್ನಲ್ಲ ಅದೇ ಸಂಪ್ಲದೆ.
ಮಧ್ಯಾಹ್ನಕ್ಕೆ ಏನಾರು ಮಾಡ್ಕೊಡ್ವೆ, ಅದನ್ನೇ ತಿನ್ಕ ಕೂತ್ಕೊಂಡಾರ.
ಈಗ ಮಟನ್ ತತ್ತಿರಲ್ಲ, ಅದನ್ನೇ ಮಾಡ್ಕೊಟ್ಟನು ಹೋಗಿ ಅತ್ತಾಗೆ.
ನೀವು ಬಂದು ಮಾಡದೆ ಹೋಗವ, ಹೊಟ್ಟೆ ಸಿತ ಕೂತದೆ.
ಅನ್ನದೇ ಸಾರು ಅದೇ, ಊರ ಹತ್ರದ ಊಟ ಮಾಡಿರ?
ಹ್ಞೂ ತಂದ್ಬಿಡ್ತೀನಿ ಬಿಡು, ತಂದ್ಬಿಟ್ಟು ಕೌಂತೀನಂತೆ. ಓಟ್ ಬರಾಗಿ ಬಿರ್ನೆ.
ಸರಿ ಆಯಿತು, ತಂದು ತಂದು ಮಡ್ಬಿಟ್ಟು ಹುಷಾರಾಗಿ ಮುಚ್ಚಿ ಮಾಡ್ಬಿಡಿ.
ಫ್ರಿಜ್ಜಲ್ಲಿ ಮಾಡ್ತೀನಿ ಹೋಗು.
ಹ್ಞೂ ಸರಿ ಆಯಿತು, ನಡಿಲ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.